ಸೃಷ್ಟಿಯ ಮೊದಲ ದಿನ, ಸೂರ್ಯನ ಕಿರಣದ ಮೊದಲ ದಿನ, ಹಸಿರೆಲೆಗಳು ಚಿಗುರು ಒಡೆಯುವ ದಿನ, ಹೊಸ ವರುಷದ ಆರಂಭದ ದಿನ ಈ ಯುಗಾದಿ. ನಾನು ಅಮ್ಮ ಇಬ್ಬರು ಕೂಡ ಬೆಳಗ್ಗೆನೆ ಬೇಗ ಎದ್ದು ಯುಗಾದಿ ಹಬ್ಬಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ವು. ಅಮ್ಮ ಕಿಚನಲ್ಲಿ ಎಲ್ಲ ಅಡುಗೆ ಕೆಲಸ ಎಲ್ಲ ಅವ್ರು ಮಾಡ್ತಾಯಿದ್ರು. ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟೆ. ಅಪ್ಪ ಮತ್ತು ನನ್ನ ಮಗಳು ಇಬ್ಬರು ಕೂಡ ಪೂಜೆನ ಮಾಡಿದ್ರು. ನನ್ನ ಮಗಳಿಗೆ ಸ್ವಲ್ಪ ಈ ಪೂಜೆ ಮಾಡೋದಾಗಿರ್ಬೋದು ಅಥವಾ ಈ ಕಿಚನ್ ಡಿಪಾರ್ಟ್ಮೆಂಟಲ್ಲಿ ಬಂದುಬಿಡ್ತಾಳೆ. ನಾನು ಅಡುಗೆ ಮಾಡಬೇಕಾದ್ರೆಲ್ಲ ಬಂದು ನಾನು ಮಾಡ್ತೀನಮ್ಮ, ಹೆಲ್ಪ್ ಮಾಡ್ತೀನಿ, ಅದರಲ್ಲೆಲ್ಲ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಹೆಣ್ಮಕ್ಳಿಗೆ, ಅಡುಗೆದಾಗಿರ್ಬೋದು, ಮೇಕಪ್ ಆಗಿರ್ಬೋದು. ಅದೇ ರೀತಿ ಸ್ವಲ್ಪ ಇವಳಿಗೂ ಇಂಟ್ರೆಸ್ಟ್ ಜಾಸ್ತಿ ಪೂಜೆ ಮಾಡೋದ್ರಲ್ಲಿ, ಅಡುಗೆದ್ರಲ್ಲಿ, ಮೇಕಪ್ಪಲ್ಲಿ. ನಂತರನೇ ಸೇಮ್ ಅವಳು. ನಾನು ಕೊನೆಯದಾಗಿ ಸ್ವಲ್ಪ ಪೂಜೆಯನ್ನು ಮಾಡಿ ಬೇವು ಬೆಲ್ಲವನ್ನು ಮನೆಯವರೆಲ್ಲರೂ ತೊಗೊಂಡ್ವಿ. ಈ ಯುಗಾದಿ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಸಮ್ಮರ್ ಹಾಲಿಡೇಸಲ್ಲಿ ಜಾಸ್ತಿ ಯುಗಾದಿ ಹಬ್ಬ ಇರುತ್ತೆ. ಆ ಟೈಮಲ್ಲಿ ನಾನು ಒಬ್ಬಳೇ ಸಮ್ಮರ್ಗೆ ಬಂದುಬಿಡ್ತಾಯಿದ್ದೆ. ನಾನು ನನ್ನ ಮಗಳು ಬಂದು ಇಲ್ಲಿ ಮಾಡ್ತಾಯಿದ್ವು. ನನ್ನ ಹಸ್ಬೆಂಡ್ ಬರ್ತಾ ಇರಲಿಲ್ಲ. ಇಲ್ಲಾಂದರೆ ನಾನು ಹಸ್ಬೆಂಡ್ ಮನೇಲಿದ್ದರೆ ಅಲ್ಲಿ ಅವ್ರ ಜೊತೆ ಮಾಡ್ತಾಯಿದ್ದೆ. ಈ ಯುಗಾದಿಲಿ ಅವರು ಕೂಡ ಅವ್ರ ಜೊತೆ ನನ್ನ ಅಪ್ಪನ ಮನೆಯಲ್ಲಿ ಇಲ್ಲಿ ಮಾಡ್ತಾಯಿರೋದು. ಇದು ಸ್ವಲ್ಪ ಸ್ಪೆಷಲ್ ಅಂತ ಹೇಳ್ಬೋದು. ಅವ್ರು ಬರ್ತಾ ಇರಲಿಲ್ಲ ಜಾಸ್ತಿ, ಈ ಸಾರಿ ಬಂದಿದ್ದಾರೆ. ಈ ಯುಗಾದಿ ಇಬ್ಬರು ಒಟ್ಟಿಗೆ ಅಪ್ಪನ ಮನೇಲಿ ಮಾಡಿದ್ದು, ಅದೊಂದು ಸ್ವಲ್ಪ ಸ್ಪೆಷಲ್ ಆಗಿದೆ. ಎಲ್ಲರೂ ಕೂಡ ಬೇವು ಬೆಲ್ಲವನ್ನು ತಗೊಂಡ್ವಿ. ಅಷ್ಟರಲ್ಲಿ ನಮ್ಮ ಚಿಕ್ಕಪ್ಪ ಹಸುಗಳನ್ನ ಮನೆ ಹತ್ರನೇ ಕರ್ಕೊಂಡು ಬಂದರು. ಪ್ರತಿ ವರ್ಷ ಅಷ್ಟೇ, ಪ್ರತಿ ಯುಗಾದಿ ಮತ್ತು ಸಂಕ್ರಾಂತಿ ಈ ಎರಡು ಹಬ್ಬದಲ್ಲೂ ನಾವು ಹಸುಗಳಿಗೆ ಪೂಜೆ ಮಾಡಿ ನೈವೇದ್ಯನ ಕೊಡ್ತೀವಿ. ಅದೊಂದು ಪದ್ಧತಿ. ಅವಾಗಿಂದನೂ ಅಷ್ಟೇ, ನಮ್ಮ ದೊಡ್ಡಪ್ಪ ಚಿಕ್ಕಪ್ಪಂದರು ಎಲ್ಲ ಒಟ್ಟಿಗೆ ಇರುವಾಗ್ಲೂ ಇದೇ ರೀತಿ ಹಸುಗಳಿಗೆ ಪೂಜೆ ಮಾಡಿ ನೈವೇದ್ಯನ ಕೊಡ್ತಾಯಿದ್ರು. ಈ ಬಾರಿನೂ ಅಷ್ಟೇ, ಅವ್ರು ಡಿವೈಡ್ ಆದಮೇಲೂ ಕೂಡ ಎಲ್ಲರೂ ಒಟ್ಟಿಗೆ ಸೇರಿ ಹಬ್ಬಗಳನ್ನ ಆಗಿರ್ಬೋದು ಅಥವಾ ಯಾವುದೇ ಫಂಕ್ಷನ್ ಆಗಿರ್ಬೋದು ಒಟ್ಟಿಗೆ ಆಚರಿಸ್ತಾರೆ. ನಾವೂ ಬಂದು ಹಸುಗಳಿಗೆಲ್ಲ ಪೂಜೆ ಮಾಡಿ ಅದಕ್ಕೆ ನೈವೇದ್ಯ ಎಲ್ಲ ಕೊಟ್ವು. ಪ್ರತಿಯೊಬ್ಬರು ಕೂಡ ಹಸುಗಳಿಗೆ ಅರಿಶಿನ ಕುಂಕುಮ ಇಟ್ಟು ಅದಕ್ಕೆ ಹೂವಿಟ್ಟು ಪೂಜೆಯನ್ನು ಮಾಡ್ತೀವಿ. ಮನೆ ಮಂದಿ ಎಲ್ಲ ಸೇರಿ ಪೂಜೆಯನ್ನು ಮಾಡ್ತೀವಿ.
ಹಸುಗಳಿಗೆ ನಾವು ಟಿಫನ್ನು ಏನು ಮಾಡಿರ್ತೀವಿ ಅದನ್ನೇ ಸಹ ಅದಕ್ಕೆ ನೈವೇದ್ಯ ಕೊಡ್ತೀವಿ. ಮತ್ತು ಅಕ್ಕಿ ಬೆಲ್ಲ ಮತ್ತು ಕಡಲೆ ಉಸ್ಲಿ, ಅಂದರೆ ಅಕ್ಕಿನ ನೆನೆಸಿಟ್ಟು ಕಡಲೆನೂ ನೆನೆಸಿಟ್ಟು ಅದೆರಡೂ ಮಿಕ್ಸ್ ಮಾಡಿ ಹಸುಗಳು ಕೊಡ್ತಾರೆ. ಮತ್ತು ನಾವು ಕೂಡ ಎಲ್ಲರೂ ಅದನ್ನು ತಿಂತೀವಿ. ನಮ್ಮ ದೊಡ್ಡಪ್ಪ ಮತ್ತು ಚಿಕ್ಕಪ್ಪಂದರು ಡಿವೈಡ್ ಆದಮೇಲೆ ನಮ್ಮ ಚಿಕ್ಕಪ್ಪ, ಕೊನೆ ಚಿಕ್ಕಪ್ಪನೇ ಈ ಹಸುಗಳನ್ನ ನೋಡ್ಕೋತಾ ಇದ್ದಾರೆ. ಅಂದರೆ ಅವರು ವೆಲ್ಡಿಂಗ್ ಕೆಲಸನೂ ಕೂಡ ಮಾಡ್ತಾಯಿದ್ದಾರೆ ಜೊತೆಗೆ, ಅದನ್ನು ಮಾಡಿ ಹಸುಗಳನ್ನ ನೋಡ್ಕೊಳ್ಳೋದು, ಹಾಲನ್ನು ಕರೆದು ಆ ಡೈರಿಗೆ ಹಾಕೋದು, ಇಷ್ಟು ಕೆಲಸನ ಅವರೇ ಮಾಡ್ತಾರೆ. ಅವ್ರಿಗೆ ಪ್ರಾಣಿಗಳು, ಅದರಲ್ಲೂ ಹಸು ಅಂದರೆ ತುಂಬ ಇಷ್ಟ. ಹಾಗಾಗಿ ಅದನ್ನು ಎಷ್ಟೇ ಕಷ್ಟ ಆದ್ರೂ ಕೂಡ ಅವರು ನೋಡ್ಕೊಳ್ತಾರೆ. ಹಸುಗಳು ಮಾತ್ರ ಬಿಟ್ಟಿಲ್ಲ ಅವರು. ಪ್ರತಿ ವರ್ಷ ಅದನ್ನು ಈ ರೀತಿ ಹಬ್ಬಗಳಲ್ಲೆಲ್ಲ ಅದನ್ನು ತೊಳೆದು ಕ್ಲೀನ್ ಮಾಡಿ ಅದಕ್ಕೆ ಊಟ ಕೊಡೋದಾಗಿರ್ಬೋದು ಡೈಲಿ. ಮತ್ತು ಒಂದು ನಾಯಿ ಕೂಡ ಸಾಕ್ಕೊಂಡಿದ್ದಾರೆ ಹಸುಗಳ ಜೊತೆಗೆ. ಅದಕ್ಕೂ ಊಟ ತಗೊಂಡೋಗಿ ಡೈಲಿ ಹಾಕೋದು, ಮತ್ತು ಈ ಹಸುಗಳನ್ನ ಈ ಹಬ್ಬದ ಟೈಮಲ್ಲೆಲ್ಲ ತೊಳೆದು ಅದಕ್ಕೆ ಪೂಜೆಯನ್ನು ಎಲ್ಲ ಮಾಡ್ತಾರೆ. ಅದೊಂದು ಗ್ರೇಟ್ ಅಂತಲೇ ಹೇಳ್ಬೋದು ಅವ್ರದ್ದು, ಆ ಕೆಲಸಕ್ಕೆ ಗ್ರೇಟ್ ಅಂತ ಹೇಳ್ಬೋದು. ಯಾಕಂದರೆ ಅವರು ಹೊರ್ಗಡೆ ಕೆಲಸನೂ ಮಾಡಿ, ಅಂದರೆ ವೆಲ್ಡಿಂಗ್ ಕೆಲಸನೂ ಮಾಡಿ, ಜೊತೆಗೆ ಹಸುಗಳನ್ನ ನೋಡ್ಕೊಳ್ಳೋದು, ಹಾಲು ಕರೆದು ಅದನ್ನು ಡೈರಿಗೆ ಹಾಕೋದು, ಇಷ್ಟು ಕೆಲಸನ ಮಾಡಬೇಕು ಅಂದರೆ ತುಂಬಾ ಕಷ್ಟ ಇದೆ, ಈಸಿ ಅಂತ ಹೇಳೋಕ್ಕಾಗಲ್ಲ. ಅದೊಂದು ನಮ್ಮ ಚಿಕ್ಕಪ್ಪನ ಗುಣ ನನಗೆ ಅದೊಂದು ತುಂಬ ಇಷ್ಟ ಆಯಿತು. ನೀವು ಅಷ್ಟೇ ಈ ಸಮ್ಮರಲ್ಲಿ ತುಂಬ, ಈ ಸರಿ ಅಂತೂ ನೀರಿನ ಪ್ರಾಬ್ಲಮ್ ತುಂಬ ಇದೆ. ಪ್ರಾಣಿಗಳಿಗೆ ಆದಷ್ಟು ನೀರನ್ನು ಇಡಿ, ಹೊರ್ಗಡೆ ಆಗಿರ್ಬೋದು ಅಥವಾ ಟೆರೆಸ್ ಮೇಲಾಗಿರ್ಬೋದು, ಸ್ವಲ್ಪ ನೀರನ್ನು ಇಡಿ. ಮತ್ತು ಅಥವಾ ಧಾನ್ಯಗಳನ್ನು ಅಥವಾ ಒಂದು ಸ್ವಲ್ಪ ಊಟನಾದರೂ ಪ್ರಾಣಿಗಳಿಗೆ ಇಡಿ. ಯಾಕಂದರೆ ಈ ಸರಿ ತುಂಬಾ ಕಷ್ಟ ಇದೆ. ಪ್ರತಿಯೊಂದು ನಮಗೆ ನೀರು ಕುಡಿಯೋದಕ್ಕಿಲ್ಲ ಅಂಥದ್ರಲ್ಲಿ ಈ ಬೇಸಿಗೆಲಿ ಪ್ರಾಣಿಗಳಿಗೆ ನೀರು ತುಂಬಾ ಕಷ್ಟ ಇದೆ. ಆದಷ್ಟು ಸ್ವಲ್ಪ ಅವುಗಳಿಗೂ ಅವು ಜೀವಿಸಬೇಕು, ಅದು ಒಂದು ಪ್ರಾಣಿನೂ ನಮ್ಮ ಥರನೇ. ಹಾಗಾಗಿ ಒಂದು ಸ್ವಲ್ಪ ನೀರಾಗಿರ್ಬೋದು ಅಥವಾ ಒಂದು ಆಹಾರನೋ ಊಟನೋ ಏನೋ ಸ್ವಲ್ಪ ಪ್ರಾಣಿಗಳಿಗೂ ಕೂಡ ಹೊರ್ಗಡೆ ಇಟ್ಟರೆ ಅವು ಕೂಡ ಜೀವಿಸ್ತವೆ. ಇವರೇ ನಮ್ಮ ಕೊನೆ ಚಿಕ್ಕಪ್ಪ, ಹಸುಗಳನ್ನ ನೋಡ್ಕೊಳ್ತಾ ಇರೋದು. ನಾವು ಕೂಡ ಎಲ್ಲರೂ ಪೂಜೆಯನ್ನು ಮಾಡಿ ಹಸುಗೆ ನೈವೇದ್ಯವನ್ನು ಕೊಡ್ತಾಯಿದ್ದೀವಿ. ಅಂದರೆ ಅಕ್ಕಿ ಬೆಲ್ಲವನ್ನು ಕೊನೆಯದಾಗಿ ಕೊಡ್ತೀವಿ ಪೂಜೆ ಎಲ್ಲ ಮುಗಿದ ಮೇಲೆ. ನನ್ನ ಹಸ್ಬೆಂಡ್ ಇದೇ ಫಸ್ಟು ಅವರು ಹಸು ಪೂಜೆ ಮಾಡ್ತಾ ಇರೋದು, ಈ ಯುಗಾದಿಯನ್ನು ಹೆಂಗೆ ಮಾಡ್ತಾಯಿದ್ದೀವಿ ಅನ್ನೋದನ್ನು ನೋಡ್ತಾ ಇರೋದು. ಅಂದರೆ ಅವರು ಇರಲಿಲ್ಲ ಪ್ರತಿ ವರ್ಷ, ನಾನು ಮೊದಲೇ ಹೇಳ್ದಂಗೆ ಬೆಂಗಳೂರಲ್ಲಿ ಇರ್ತಾಯಿದ್ರು, ಆಫೀಸ್ಗೆ ಹೋಗೋದು ಇಲ್ಲ ಮನೆಯಲ್ಲೇ ಇರ್ತಾಯಿದ್ರು ಅಷ್ಟೇ. ಹಬ್ಬನ ಈ ರೀತಿ ಮಾಡೋದು ನೋಡಿರಲಿಲ್ಲ ಅವರು.
ಇವರು ನಮ್ಮ ಕೊನೆ ಚಿಕ್ಕಪ್ಪ ಅಂತ ಹೇಳಿದ್ನಲ್ಲ, ಅವರ ಹೆಂಡ್ತಿ, ಅಂದರೆ ನನಗೆ ಅತ್ತೆ ಮಗಳು ಕೂಡ ಆಗಬೇಕು. ನಾವಿಬ್ಬರು ಒಟ್ಟಿಗೆ ಜೊತೆಯಲ್ಲಿ ಚಿಕ್ಕ ವಯಸ್ಸಿಂದ ಬೆಳೆದವರು. ಹಾಗಾಗಿ ನನಗೂ ಅವಳಿಗೂ ತುಂಬ ಅಟ್ಯಾಚ್ಮೆಂಟ್ ಜಾಸ್ತಿ ಇದೆ. ಅವಳು ಕೂಡ ಮನೆಯಲ್ಲೆಲ್ಲ ಕೆಲಸವನ್ನು ಮುಗಿಸಿ ಬಂದು ಕೊನೆಯದಾಗಿ ಅವಳು ಪೂಜೆಯನ್ನು ಮಾಡಿದ್ಲು. ಕೊನೆಯಲ್ಲಿ ಹಸುಗಳಿಗೆ ನೈವೇದ್ಯವನ್ನು ಕೊಟ್ಟು ನಾವು ಕೂಡ ನೈವೇದ್ಯವನ್ನು ತಗೊಂಡ್ವಿ. ಇಷ್ಟು ಪೂಜೆ ಮಾಡೋ ಅಷ್ಟರಲ್ಲಿ 11 ಗಂಟೆ ಆಗಿಬಿಟ್ಟಿತ್ತು. ಅಮ್ಮ ಟಿಫನ್ ಕೂಡ ರೆಡಿ ಮಾಡಿದರು. ಈ ಯುಗಾದಿಗೆ ಯಾವಾಗ್ಲೂ ಇಡ್ಲಿ ಮತ್ತು ಪಲ್ಯ ಚಟ್ನಿ ಮಾಡ್ತಾರೆ. ಯುಗಾದಿ ಹಿಂದಿನ ದಿನ ಅಮಾವಾಸ್ಯೆ ಕಲ್ಲು ಅಂತ ಇಡ್ತಾರೆ, ಅಂದರೆ ದೋಸೆ ಮಾಡ್ತಾರೆ ಅವತ್ತು. ರೈಸ್ ಐಟಮ್ ಏನೂ ಮಾಡಲ್ಲ, ಅಂದರೆ ದೋಸೆ, ಚಪಾತಿ, ರೊಟ್ಟಿ ಈ ಥರ ಮಾಡ್ತಾರೆ. ಆದರೂ ಬೆಳಗ್ಗೆ ಅಂದರೆ ಯುಗಾದಿ ಹಬ್ಬದ ದಿನ ಇಡ್ಲಿಯನ್ನು ಮಾಡ್ತಾರೆ. ಇಡ್ಲಿ ಸಾಂಬಾರಿಲ್ಲ ಇಡ್ಲಿ ಪಲ್ಯ ಚಟ್ನಿ ಈ ರೀತಿ ತಿಂಡಿಯನ್ನು ಮಾಡ್ತಾರೆ. ಇವತ್ತು ಅಮ್ಮ ಇಡ್ಲಿ ಮತ್ತು ಪಲ್ಯ ಚಟ್ನಿ ಜೊತೆಗೆ ವಡೆ ಕೂಡ ಸ್ಪೆಷಲಾಗಿ ಮಾಡಿದರು. ತುಂಬ ಚೆನ್ನಾಗಿತ್ತು ಟಿಫನ್ನು. ಮತ್ತು ಮಧ್ಯಾಹ್ನಕ್ಕೆ ಕೂಡ ಒಬ್ಬಟ್ಟು ರೆಡಿ ಮಾಡ್ತಾಯಿದ್ರು. ಒಬ್ಬಟ್ಟು ಮತ್ತು ಪಾಯಸ ಮಾಡಿದರು, ಒಬ್ಬಟ್ಟು ಸಾಂಬಾರು ಕೂಡ ಮಾಡಿದರು. ಇಲ್ಲಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.